ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಈರುಳ್ಳಿಯನ್ನು ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವೀಕ್ಷಕರೇ, ಮೊದಲೇದಾಗಿ ಈ ಈರುಳ್ಳಿಯನ್ನು ಕಟ್ ಮಾಡುವಾಗ ನಮ್ಮ ಕಣ್ಣಲ್ಲಿ ಯಾಕೆ ನೀರು ಬರುತ್ತೆ ಅಂತ ನೋಡೋದಾದರೆ, ಇದರಲ್ಲಿರುವಂತಹ ಜೀವಕೋಶಗಳು ಒಂದು ಬಗೆಯ ಕಿಣ್ವಗಳನ್ನು ಬಿಡುಗಡೆ ಮಾಡುತ್ತದೆ. ಈ ಕಿಣ್ವಗಳು ಗಂಧಕ ಇರುವಂತಹ ಅನಿಲವನ್ನು ಉಂಟು ಮಾಡಿ ಆ ಅನಿಲವು ನಮ್ಮ ಕಣ್ಣುಗಳಿಗೆ ಹೋದರೆ ಕಣ್ಣುಗಳು ಉರಿದು ಕಣ್ಣಿನಲ್ಲಿ ನೀರು ಬರುತ್ತದೆ. ಇನ್ನು ಈರುಳ್ಳಿಯನ್ನು ಕಟ್ ಮಾಡುವಾಗ ಕಣ್ಣಿನಲ್ಲಿ ನೀರು ಬರಬಾರ್ದಂದರೆ ಏನು ಮಾಡಬೇಕು ಅಂತ ನೋಡೋದಾದರೆ, ಈರುಳ್ಳಿಯನ್ನು ಸಿಪ್ಪೆ ತೆಗೆದು ಅರ್ಧ ಕಟ್ ಮಾಡಿ ಬೇಗನೆ ನೀರಿಗೆ ಹಾಕಿಬಿಡಿ. ಇದರಲ್ಲಿರುವಂತಹ ಗ್ಯಾಸ್ ನೀರಿನಲ್ಲಿ ಹೋಗಿಬಿಡುತ್ತದೆ. ಇದರಿಂದ ಈರುಳ್ಳಿ ಕಟ್ ಮಾಡುವಾಗ ನಿಮ್ಮ ಕಣ್ಣಿನಲ್ಲಿ ನೀರು ಬರುವುದಿಲ್ಲ. ಇನ್ನು ಇನ್ನೊಂದು ವಿಧಾನವನ್ನು ನೋಡುವುದಾದರೆ, ಈರುಳ್ಳಿಯನ್ನು ಕಟ್ ಮಾಡುವಾಗ ಅದರ ಘಾಟ್ ನಿಮ್ಮ ವಿರುದ್ಧ ದಿಕ್ಕಿಗೆ ಹೋಗುವಂತೆ ಫ್ಯಾನ್ ಗಾಳಿಯನ್ನು ಬಳಸಿ. ಆದಷ್ಟು ಟೇಬಲ್ ಫ್ಯಾನ್ ಬಳಸಿದರೆ ತುಂಬಾ ಒಳ್ಳೆಯದು. ಇನ್ನು ಸುಮಾರು 20 ನಿಮಿಷಗಳ ಕಾಲ ಫ್ರಿಜ್ನಲ್ಲಿ ಈರುಳ್ಳಿಯನ್ನು ಇಟ್ಟು ನಂತರ ಈರುಳ್ಳಿಯನ್ನು ಕಟ್ ಮಾಡೋದರಿಂದ ಕೂಡ ನಿಮ್ಮ ಕಣ್ಣಿನಲ್ಲಿ ನೀರು ಬರುವುದಿಲ್ಲ. ಇನ್ನು ಇವು ಯಾವ ವಿಧಾನವೂ ಕೂಡ ನಮಗೆ ಸರಿಯಾಗ್ತಾ ಇಲ್ಲ ಅಂದರೆ ನೀವು ಒಂದು ವೆಜಿಟೇಬಲ್ ಚಾಪರನ್ನು ತೆಗೆದುಕೊಂಡು ಬಿಡಿ. ಇದರಲ್ಲಿ ನೀವು ಈರುಳ್ಳಿಯನ್ನು ಹಾಕಿ ಆರಾಮಾಗಿ ಕಟ್ ಮಾಡಬಹುದು. ಈ ವೆಜಿಟೇಬಲ್ ಚಾಪರ್ ಲಿಂಕನ್ನು ಈ ವಿಡಿಯೋ ಕೆಳಗಡೆ ಕಾಣ್ತಾ ಇರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೊಟ್ಟಿರುತ್ತೇನೆ, ಒಂದು ಸಲ ಚೆಕ್ ಮಾಡಿ ನೋಡಿ.